ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆಮೇಲೆ ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ, ಲೋಕಸಭಾ ಸದಸ್ಯರಿಗೆ, ನಗರ ಶಾಸಕರಿಗೆ ಇವರು ಜಿಲ್ಲಾಧಿಕಾರಿಗಳ ಮುಖಾಂತರ ಅವ್ರಿಗೆ ಮನವಿ ಕೊಡಲು ಉದ್ದೇಶ ಬಾಲ್ಕೋಟ್ ರಸ್ತೆ ಆಮೇಲೆ ಮನಗೂಳಿ ರಸ್ತೆ ಸಂಪೂರ್ಣ ಮೂಲಭೂತ ಸೌಲಭ್ಯದೊಂದಿಗೆ ಮಾಸ್ಟರ್ ಪ್ಲಾನ್ ರಸ್ತೆ ಆಗಬೇಕು, ಮಾಸ್ಟರ್ ಪ್ಲಾನ್ ರಸ್ತೆ ಆಗಬೇಕು ಅಂತೇಳಿ ಇವತ್ತು ನಾವು ಮನವಿ ಕೊಡ್ತಾ ಇದ್ವಿ. ಅವರು ಇಲ್ಲಿ ಬಾಲ್ಕೋಟ್ ರಸ್ತೆಯಲ್ಲಿ 3-4 ಶಾಲಾ ಕಾಲೇಜುಗಳಿದ್ದಾವೆ, ಆಮೇಲೆ ಒಂದು 5-6 7 ಸರ್ಕಾರಿ ಇಲಾಖೆಗಳಿದ್ದಾವೆ. ಎಷ್ಟು ಸಾರ್ವಜನಿಕರ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ ಪಾದಚಾರಿಗಳಿಗೆ ಅಲ್ಲಿ ನಡೆದಾಡ್ಲಿಕ್ಕೆ ಜೀವ ಕೈಯಲ್ಲಿ ಇಟ್ಕೊಂಡೇ ನಡೆದಾಡಬೇಕು ಅಂಥ ಪರಿಸ್ಥಿತಿ. ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದ್ರೂ ಅಲ್ಲಿ ಹಿಡಿಶಾಪ ಹಾಕ್ತಾ ಇದ್ದಾರೆ, ಮಕ್ಕಳು ಹಿಡಿಶಾಪ ಹಾಕ್ತಾ ಇದ್ದಾರೆ. ಅಲ್ಲಿ ಯಾರೇನು ಏನು ನಮ್ಮಲ್ಲಿ ಓಟ್ ಹಾಕೊಂಡು ಹೋಗ್ತಾರ, 5 ವರ್ಷಕ್ಕೆ ಮತ್ತೆ ಬರ್ತಾರೆ ನಮಗೆ ಓಟ್ ಹಾಕೊಳಕ. ಇಂಥ ಪರಿಸ್ಥಿತಿ ನಮಗೆ ಯಾರೊಬ್ಬರು ಮೂಲಭೂತ ಸೌಲಭ್ಯ ಒದಗಿಸೋರಿಲ್ಲ ಅಂತೇಳಿ ಎಲ್ಲರೂ ಬರೀ ಹಿಡಿಶಾಪ್ ಹಾಕ್ಯಾಕೆ ಹೋಗ್ತಾ ಇದ್ದಾರೆ. ಅಂಥ ಕೆಲಸ ಆಗಬಾರ್ದು. ಜನಪ್ರತಿನಿಧಿಗಳಿಗೆ ನಾವು ಎಲ್ಲ ಸಾರ್ವಜನಿಕರು ಹಿಂಗೆಲ್ಲ ಬೇಯ್ತಾ ಇದ್ದಾರೆ ಅಂತೇಳಿ ನಾವು ನಿಮಗೆ ಎಲ್ಲರಿಗೆ ನಾವು ಈ ಲೆಟರ್ ಮುಖಾಂತರ, ಮಾಧ್ಯಮ ಮುಖಾಂತರ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಆಮೇಲೆ ನಮ್ಮ ಉನ್ನತ ಅಧಿಕಾರ ವರ್ಗಕ್ಕೂ ಕೂಡ ನಾವು ತಿಳಿಪಡಿಸಲಾತ್ತೀವಿ. ನೀವೊಂದು ಗೌರವಾನ್ವಿತರಿದ್ರಿ, ಉನ್ನತ ಅಧಿಕಾರಿ ಇದ್ರಿ, ಸಾಕಷ್ಟು ವಿದ್ಯಾವಂತ ಬುದ್ಧಿವಂತರಿದ್ದೀರಿ. ನಿಮ್ಮ ನಿಮ್ಮ ಸ್ವಾರ್ಥಗಳನ್ನ ಬದಿ ಒತ್ತಿ ಸಾರ್ವಜನಿಕರಿಗೆ ಸರಿಯಾದ ನ್ಯಾಯ ಕೊಡುವಂಥ ಕೆಲಸ ಮಾಡಬೇಕು. ಬಾಲ್ಕೋಟ್ ರಸ್ತೆ ಅಗಲೀಕರಣ ಮಾಡಬೇಕು ಮತ್ತು ಮನಗುಳಿ ರಸ್ತೆನೂ ಅಗಲೀಕರಣ ಮಾಡಬೇಕು. ಅಲ್ಲೆಲ್ಲ ನಮಗೆ ಯಾವಾಗ ನಮಗೆ ಅತಿಕ್ರಮ ನಮ್ಮ ಜಾಗ ಯಾವಾಗ ತೆರವುಗೊಳಿಸ್ತಾರ, ನಮಗೆ ಯಾವಾಗ ಪರಿಹಾರ ಕೊಡ್ತಾರ, ಯಾವಾಗ ಅಗಲೀಕರಣ ಮಾಡ್ಕೊತ ಕೊಡ್ತಾರ ಅಂತೇಳಿ ಅಲ್ಲಿ ಮನಗುಳಿ ಬಾಜು ಇದು ಈ ಬಾಲ್ಕೋಟ್ ಕ್ರಾಸಿಗೆ ಎಲ್ಲ ಎಷ್ಟೋ ಜನ ಅಲ್ಲಿ ಅಲ್ಲಿ ನಿಂತು ಹಂಗೆ ಏನು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಲಾರ್ದ ಹಂಗೆ ಬರೀ ಪತ್ರ ಶೆಡ್ನಾಗ ಅದಾರ. ಈ ಯಾಕೆ ಅದಾರ ಅಂದ್ರೆ ನಮಗೆ ಮಾಸ್ಟರ್ ಪ್ಲಾನ್ ಪ್ರಕಾರ ಅಗಲ್ ರಸ್ತೆ ಮಾಡ್ತಾರ, ನಮಗೆ ಇವತ್ತಿಲ್ಲ ನಾಳೆ ನಮಗೆ ಇಲ್ಲಿ ಶಿಫ್ಟ್ ಮಾಡ್ತಾರ ಅಂತೇಳಿ ಅದಕ್ಕೆ ಇರ್ತಾರೆ ಕರೆ. ಯಾವ ಜನಪ್ರತಿನಿಧಿಗಳು ಯಾರು ಕಣ್ ತೆರಿತಿಲ್ಲ, ಎಲ್ಲ ಜಿಲ್ಲಾಡಳಿತ ಕಣ್ ತೆರಿತಿಲ್ಲ. ಜಿಲ್ಲಾಡಳಿತ ಏನು ಎಟ್ ಬೇಕಾಟ್ ನಾವು ಲೆಟರ್ ಕೊಟ್ಟಿದ್ದು ಎಟ್ ಬೇಕಾಟ ಅದಕ್ಕೆ ಸಂಬಂಧ ಬರೋ ಅಧಿಕಾರಿಗಳಿಗೆ ಕಳಿಸ್ತಾರೆ ಇಲ್ಲಿದ ಅವರು ಅದಕ್ಕೆ ಯಾರು ತಲೆ ಕೆಡಿಸೋಲ್ಲ. ಇಂಥವು ಸಾವಿರ ಲೆಟರ್ ಬರ್ತಾವೆ, ಯಾಕೆ ಸುಮ್ಮನೆ ತಲೆ ಕೆಡಿಸೋದು? ಇವರೆಲ್ಲ ಹಿಂಗೆ ಹಿಂಗ ಹಿಂಗ ನಾವು ತಿಂಗಳ ತಿಂಗಳ ಸಂಬಳ ಬಂದ್ರೆ ಸಾಕು ನಮಗೆ, ಆ ಸಂಬಳ ತಗೋತೀವಿ. ಮತ್ತು ನಮ್ಗೆ ಅಲ್ಲಿ ರಾಜ್ಯಾಧ್ಯಕ್ಷರು ಮಾಡ್ತೀವಿ, ನಾವು ನೌಕರ ಸಂಘದ ರಾಜ್ಯಾಧ್ಯಕ್ಷ ಮಾಡ್ಕೊಂಡ್ಬಿಟ್ಟಿರ್ತೀವ. 6ನೇ ವೇತನ ನಾನು 7ನೇ ವೇತನ ಮಾಡ್ತಾನ, 7ನೇ ವೇತನಕ್ಕೆ 8ನೇ ವೇತನಕ್ಕೆ ಅವು ಹೋಗಿ ಗಂಟು ಬೀಳ್ತಾನ. ಅವ್ ಹೆಂಗೋ ನಾವು ಸಂಬಳ ಹೆಚ್ಚಿಗೆ ಮಾಡ್ಕೊತ ಕೊಡ್ಲಾಕ ಅಲ್ಲಿ ನೌಕರ ಸಂಘ ಮಾಡಿಬಿಟ್ಟಿವಿ ನಾವು. ನಾವೆಲ್ಲ ಹಿಂಗೆ ಎಲ್ಲ ಸಾರ್ವಜನಿಕರನ್ನ ಬಕ್ರಾ ಮಾಡಿ ಎಲ್ಲ ಸಾರ್ವಜನಿಕರ ತೆರಿಗೆ ದುಡ್ಡಿನಾಗ ನಾವು ಚೈನಿ ಹೊಡ್ಕೊತ ನಾವು ಶ್ರೀಮಂತರಾಗುನು. ಈಗ 5 ಕೆಜಿ ಹೋಗಿ 10 ಕೆಜಿ ಅಕ್ಕಿ ಕೊಡತ್ತಾರ, ಮತ್ತೆ ಮುಂದಿನ ಸರ್ಕಾರ ಬಂದು 10-15 ಕೆಜಿ ಅಕ್ಕಿ ಕೊಡ್ತಾರ. ಮೊಡಕ ಚಾಪ ಯಾವ್ದ್ರ ಆಶ್ರಯ ಮನೆ ಮಾಡ್ಕೊಂಡು ಇವ್ರು ಹಿಂಗ ಕೊಳಿಲಾಕಚ್ಚುನು, ನಾವು ಹಿಂಗ ಶ್ರೀಮಂತರಾಗುನು ಅಂತೇಳಿ ಈ ಟೈಪ್ ಒಂದು ತಂತ್ರ ನಡೆದು ಬಿಟ್ಟದೆಲ್ಲ ಜನಪ್ರತಿನಿಧಿಗಳು ಅಧಿಕಾರಿ ವರ್ಗದ ತನಸಲತ್ತದ ನಮಗೆ. ಅದು ಮುಂದಿನ ದಿನಮಾನದಾಗ ಆಗಬಾರ್ದು. ನೀವು ಸಾರ್ವಜನಿಕರ ಮತ ಪಡ್ಕೊಂಡು ನೀವು ಜನಪ್ರತಿನಿಧಿ ಆಗಿರ್ತಿರಲ್ಲ, ಸಾರ್ವಜನಿಕರಿಗೆ ಸರಿಯಾದ ಮೂಲಭೂತ ಸೌಲಭ್ಯ ಒದಗಿಸುವಂತ ಪ್ರಾಮಾಣಿಕ ಜನಪ್ರತಿನಿಧಿಗಳ ಆಗಬೇಕು ಅಂತೇಳಿ ನಾ ಇವತ್ತಿನ ದಿವಸ ಎಲ್ಲರಿಗೆ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾ ಘಟಕದ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ನಾವು ಮನವಿ ಕೊಡಕ್ಕೆ ಬಂದಿದ್ದ ವಿಶೇಷ ಏನಂದರೆ ಇದು ಬಾಗಲಕೋಟೆ ಕ್ರಾಸ್ ಅಲ್ಲಿ PD's college ಎಲ್ಲನೂ ಅಲ್ಲಿ ಆ ಕಡೆ ಇದಾವು. ಅದ್ರ ಸಲುವಾಗಿ ನಾವು ಸಾಕಷ್ಟು ಸರಿ ಮನವಿ ಕೊಟ್ಟಿದ್ದೀವಿ. ಅದು ಇಂಪ್ರೂವ್ ಆಗ್ಬೇಕಂತ ಭಾಳ ಸರಿ ಇದು ಮಾಡೀವಿ. ಅದನ್ನ ಶಾಲೆ ಮಕ್ಕಳಿಗೆ ಮತ್ತು ಹಾಸ್ಪಿಟ್ಲಿಗೆ ಹೋಗೋರು, ಡೆಲಿವರಿಗೆ ಹೋಗೋರು ಬರೋರಿಗೆ, ಮುದುಕರಿಗೆ ಮತ್ತು ಈ ಥರ ಎಲ್ಲರಿಗೆ ಪ್ರಾಬ್ಲಮ್ ಅಲ್ಲಕತ್ತೈತಿ. ಅದ್ರ ಸಲುವಾಗಿ ಇಂಪ್ರೂವ್ ಮಾಡ್ಬೇಕಂತ ಹೇಳ್ಕ. ವಜ್ರಮನೆ ಗೇಟ ಹೋದ ತಿಂಗಳ ನಾವು ಮನವಿ ಕೊಟ್ಟಿದ್ವಿ ರೀ. ಅದು ಫ್ಲವರ್ ಆಗ್ಬೇಕಂತ ಕೊಟ್ಟಿದ್ವಿ. ಒಂದು ತಿಂಗಳ ಗಡುವು ಕೊಟ್ಟಿದ್ರು, ಅದು ಮಾಡಕ್ಕೆ ಕೊಡ್ತಂತೆ. ಅದನ್ನೂ ಆಗಿಲ್ಲ. ಇದನ್ನು ಎರಡೂ ಸೇರಿಸಿ ಮಾಡ್ಬೇಕಂತ ಮಾಡೇವ್ರಿ. ಅದು ಮಾಡ್ಲಿಕ್ಕಂದ್ರೆ ನಾವು ಉಗ್ರ ಹೋರಾಟ ಮಾಡಕ್ಕಂತ ರೆಡಿ.